ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲಮಡುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಅನೇಕ ಮಾರಣ ಹೋಮಗಳು ನಡೀತಾ ಇದ್ದಾವೆ. ಇದಕ್ಕೆ ಸೂಕ್ತವಾಗಿ ಸರ್ಕಾರ ಯಾವುದಾದ್ರೂ ಒಂದು ಫುಲ್ ಸ್ಟಾಪ್ ಇಡಬೇಕು. ಜನರಿಗೆ ಲಾ ಅಂಡ್ ಆರ್ಡರ್ ಮೇಲೆ, ಕಾನೂನು ಮೇಲೆ ನಂಬಿಕೆ ಹೋಗಿರೋದ್ರಿಂದ ಅವರು ಸೆಲ್ಫ್ ಡಿಸಿಷನ್ಸ್ನ ತೆಗೆದುಕೊತಾ ಇದ್ದಾರೆ. ಇದರ ಪರಿಣಾಮ ಇನ್ನೂ ಹೆಚ್ಚಿಗೆ ಆಗಬಾರ್ದು. ಲಾ ಅಂಡ್ ಆರ್ಡರ್ ಜನರ ಕಷ್ಟಗಳನ್ನ ಸ್ಪಂದಿಸುತ್ತೆ ಅಂತೇಳಿ ತಿಳಿಸುವ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನ ಆಯೋಜಿಸಬೇಕು. ನಿನ್ನೆ ಮೂರ್ನಾಲ್ಕು ದಿನದ ಹಿಂದೆ ಚಿಕ್ಕಪ್ಪ ಯಾರೋ ಮೊಬೈಲ್ಗೋಸ್ಕರ ಅವ್ರ ಮಗನ ಮೇಲೆ, ಅವ್ರ ಅಣ್ಣನ ಮಗನ ಮೇಲೆ ಕಲ್ಲು ತೆಗೆದುಕೊಂಡು ಹಾಕ್ಬಿಟ್ಟು ಸಾಯಿಸ್ಬಿಟ್ಟವ್ರೆ. ಒಂದು 10 ದಿನಗಳ ಹಿಂದೆ ಕಂಚಾರ್ಲಲ್ಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಜಮೀನ್ಗೋಸ್ಕರ ಏನೋ ಒಂದು ಲಾಂಗಿಂದ ಹಾಕ್ಬಿಟ್ಟವ್ರೆ. ಒಂದು ತಿಂಗಳಿಂದೆ ಬಟ್ಲಳ್ಳಿಯಲ್ಲಿ ಕೋಳಿ ಕತ್ತಿಗಳಿಂದ ಇಬ್ಬರು ಬುಡಗ ಜನಾಂಗದವರು ಸತ್ತೋದ್ರು. ಪ್ರತಿದಿನ ಆಕ್ಸಿಡೆಂಟ್ಗಳು ಬೇರೆ ಕ್ಷೇತ್ರದಲ್ಲಿ. ಪ್ರತಿದಿನ ಲೋಕಲ್ ನ್ಯೂಸ್ಗಳಲ್ಲಿ ನಾವು ಇಬ್ಬರು ಸತ್ತೋದ್ರು, ಮೂರು ಸತ್ತೋದ್ರು, ಆ ಆಕ್ಸಿಡೆಂಟು, ಈ ಆಕ್ಸಿಡೆಂಟು, ಅಲ್ಲಿ ಕಾರ್ ಪಲ್ಟಿ, ಇಲ್ಲಿ ಗಾಡಿ ಪಲ್ಟಿ, ಈ ತರ ಅನೇಕ ನ್ಯೂಸ್ಗಳು ಬರ್ತಾ ಇದಾವೆ. ಅದರಲ್ಲಿ ಈ ಕಾನೂನು ಮೇಲೆ ನಂಬಿಕೆ ಹೋಗಿ ಅವರಾಗ ಅವರೇ ಸೆಲ್ಫ್ ಡಿಸಿಷನ್ಸ್, ಜಮೀನು ವ್ಯವಹಾರ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ರೀತಿಯಾಗಿ ಅನೇಕ ಚಟುವಟಿಕೆಗಳು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಅಧಿಕಾರದಲ್ಲಿರ್ತಕ್ಕಂತಹ ಶಾಸಕರು ಮತ್ತೆ ಅಧಿಕಾರವನ್ನ ಕಳೆದುಕೊಂಡಿರ್ತಕ್ಕಂಥ ಶಾಸಕರು ಮತ್ತೆ ಸರ್ಕಾರ ಒಂದು ಸೂಕ್ತ ನಿರ್ಧಾರವನ್ನ ತೆಗೆದುಕೋಬೇಕು. ಕಾನೂನಿನ ಅರಿವನ್ನ ಮೂಡಿಸಬೇಕು ಜನರಿಗೆ. ಪೊಲೀಸ್ ಇಲಾಖೆ ಮೇಲೆ ಜನರಿಗೆ ನಂಬಿಕೆ ಬರಬೇಕು. ಅಡ್ಮಿನಿಸ್ಟ್ರೇಷನ್ ಇಲಾಖೆ ಮೇಲೆ ಜನರಿಗೆ ನಂಬಿಕೆ ಬರಬೇಕು. ಕೋರ್ಟ್ ಅಂದ್ರೆ ಜನರಿಗೆ ನಂಬಿಕೆ ಬರಬೇಕು. ಆ ರೀತಿಯಾಗಿ ಒಂದು ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳಿ. ಈ ಪರಿಣಾಮ ತುಂಬಾ ಕೆಟ್ಟದ್ದು, ಇದು ನಡೀಕೂಡ್ದು ಸಮಾಜದಲ್ಲಿ. ಅದಾದ್ಮೇಲೆ ನಾನು ಒಂದು ವಿಷಯದಲ್ಲಿ ನಾನು ಈ ಲಿಯೋ ಕ್ಲಬ್ ನವೀನ್ ಅವರು, ಅವರ ತಂಡಕ್ಕೆ ನಾನು ಶ್ಲಾಘನೀಯವನ್ನು ವ್ಯಕ್ತಪಡಿಸಬೇಕು. ಯಾಕಂದ್ರೆ ಅವರು ಕಾನೂನಿನ ರೀತಿಯಲ್ಲಿ ಹೋರಾಡ್ತಾ ಇದ್ದಾರೆ. ಒಂದಲ್ಲ ಒಂದಿನ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಅವರ ಕಾನೂನು ಮುಖಾಂತರ ಜಯ ಸಿಗ್ಲಿ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ IPL ಏನು ಇವತ್ತು RCB ಗೆದ್ದಿದೆ. ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥವರು ಇಬ್ಬರು ಯುವಕರು, 23 ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ಇಬ್ಬರು ಯುವಕರು, ನನ್ನ ಅಣ್ಣ ತಮ್ಮಂದರು ತೀರ್ಕೊಂಡಿದ್ದಾರೆ ಕಾಲ್ತುಳಿತದಲ್ಲಿ. ಅವರ ಕುಟುಂಬಗಳಿಗೆ ಸಾಂತ್ವನವನ್ನು ತಿಳಿಸ್ತಾ ಇದ್ದೀನಿ. ದೇವರು ಅವರಿಗೆ, ಆ ಕುಟುಂಬಗಳಿಗೆ ಭರಿಸುವ ಎಲ್ಲಾ ಶಕ್ತಿಯನ್ನು ತುಂಬಿಸ್ಲಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ, ದೇವರಿಗೆ ಪ್ರಾರ್ಥಿಸ್ತಾ ಇದ್ದೀನಿ. ಸಾಧ್ಯ ಆದ್ರೆ ಆ ಕುಟುಂಬಗಳನ್ನ ನಾನು ಭೇಟಿ ಮಾಡಿ ಸಾಂತ್ವನವನ್ನ ತಿಳಿಸುವ ಪ್ರಯತ್ನನೂ ಮಾಡ್ತೀನಿ. ಆದ್ರೆ ನನಗೆ ಸರ್ಕಾರ ಕೆಲವೊಂದು ನಿಬಂಧನೆಗಳನ್ನ ಕೊಟ್ಟಿದ್ದಾರೆ, ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ದಾರೆ, ಒಂದು ಪ್ರೋಟೋಕಾಲ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ಖಾಸಗಿ ಪ್ರೋಗ್ರಾಮ್ಗೆ ಹೋಗ್ಬಾರ್ದು, ಹೋಗೋದಕ್ಕಿಂತ ಮುಂಚೆ ಪರ್ಮಿಷನ್ ತೆಗೆದುಕೋಬೇಕು, ಇಷ್ಟೊತ್ತಿರ್ಬೇಕು, ಈ ತರ ಗೈಡ್ಲೈನ್ಸ್ ಅಲ್ಲಿ ನಾನು ಇರೋದ್ರಿಂದ ನಾನು ತಡ ಆಗ್ಬೋದು ಬರೋದಕ್ಕೆ. ಆದರೆ ಸರ್ಕಾರ ಈಗೇನು ಘೋಷಣೆ ಮಾಡಿ 25 ಲಕ್ಷ ಕೊಟ್ಟಿದೆ, ಅದು ನಿಜವಾದ ಪರಿಹಾರ ಅಲ್ಲ. ಹಾಗಾಗಿ ಆ ಕುಟುಂಬಗಳಲ್ಲಿ ಯಾರಿಗಾದ್ರೂ ಒಬ್ಬೊಬ್ಬರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನ ಒದಗಿಸಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತೇನು ಈ ಸರ್ಕಾರ ಐದು ಜನ ಪೊಲೀಸರುಗಳನ್ನ ಅಮಾನತು ಮಾಡಿದೆ, ಅದರ ವಿರುದ್ಧವಾಗಿ ನಾವು ಕೂಡ ಕಾನೂನು ರೀತಿಯಲ್ಲಿ ಹೋರಾಡ್ತಾ ಇದ್ದೀವಿ. ನಮ್ಮ ಲೀಗಲ್ ಅಡ್ವೈಸರ್ಸ್ ಮತ್ತು ಭಾರತೀಯ ಆಸ್ಪಿಷಿಯಸ್ ಸೋಲ್ಜರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಲೀಗಲ್ ಆಗಿ ಯಾವ ತರ ಮುಂದುವರಿಬೇಕು, ಆ ಅಮಾನತಾಗಿರ್ತಕ್ಕಂತಹ ಪೊಲೀಸರಿಗೆ ಯಾವ ತರ ನ್ಯಾಯ ಒದಗಿಸಬೇಕು, ಮತ್ತೆ ಈಗಾಗಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಅವಮಾನವನ್ನ ಯಾವ ರೀತಿ ಸರಿಪಡಿಸಬೇಕು ಅನ್ನುವುದು ನಮ್ಮ ಲೀಗಲ್ ಅಡ್ವೈಸರ್ಸ್ ಮತ್ತೆ ಭಾರತೀಯ ಆಸ್ಪಿಷಿಯಸ್ ಸೋಲ್ಜರ್ಸ್ ಥಿಂಕ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಸೂಕ್ತ ಕ್ರಮವಾಗಿ ಕಾನೂನು ರೀತಿಯಲ್ಲಿ ಹೋರಾಡ್ತೀವಿ. ನಾವು ಕೂಡ ಈ ವಿಷಯದಲ್ಲಿ ಪೊಲೀಸ್ ಅವ್ರದ್ದು ಯಾವುದೇ ರೀತಿಯ ತಪ್ಪಿಲ್ಲ ಅಂತೇಳಿ ನಾವು ಕೂಡ ಹೋರಾಟ ನಡೆಸ್ತೀವಿ. ಸರ್ಕಾರ ಇವತ್ತು ಗ್ಯಾರಂಟಿಗಳು ಘೋಷಣೆ ಮಾಡಿ ಈ PDOಗಳನ್ನ ನಾಲ್ಕೈದು ಪಂಚಾಯತಿಗಳಿಗೆ ಒಂದೊಂದು PDO ಮಾಡಿರ್ತಕ್ಕಂಥದ್ದು, ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ಸಿಬ್ಬಂದಿಯನ್ನು ಒದಗಿಸದೇ ಇರತಕ್ಕಂಥದ್ದು, ಒಂದೊಂದು ಸಬ್ ಇನ್ಸ್ಪೆಕ್ಟರ್ ನಾಲ್ಕೈದು ಸ್ಟೇಷನ್ಗಳು, ಎರಡು ಮೂರು ಸ್ಟೇಷನ್ಗಳು ನಿಭಾಯಿಸುವ ಶಕ್ತಿ ಇಲ್ಲದೆ ಇರತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೋಸ್ಕರ ಏನು ಸೂಕ್ತವಾದಂತಹ ಅಲ್ಲಿ ಜನರನ್ನ ಒದಗಿಸಬೇಕು, ಎಂಪ್ಲಾಯೀಸ್ನ ಒದಗಿಸಬೇಕು, ಅದಾಗದೇ ಇರೋ ಕಾರಣದಿಂದ ಈ ರೀತಿ ಆಗ್ತಾ ಇದೆಯಾ ಅನ್ನುವ ಅನೇಕ ಅನುಮಾನಗಳು ಮೂಡ್ತಾ ಇದ್ದಾವೆ. ಇದನ್ನೆಲ್ಲ ಸರ್ಕಾರ ಆದಷ್ಟು ಬೇಗ ಸರಿ ಮಾಡಬೇಕು. ನಿಮ್ಮ ಗ್ಯಾರಂಟಿಗಳಿಗೋಸ್ಕರ ಜನರು ಬಲಿಯಾಗೋದು ಇದು ಸೂಕ್ತ ಕ್ರಮ ಅಲ್ಲ. ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕೀಯ ನಾಯಕರು, ಅಧಿಕಾರದಲ್ಲಿರೋರು, ಸೋತಿರೋರು ಎಲ್ಲರೂ ಸೇರ್ಕೊಂಡು ಈ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮತ್ತು ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲಮಡುಗು ಶಿವಾರೆಡ್ಡಿ.